ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರ? ನಾನು ಸೂಪರ್ ಆಗಿದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೀರ ಅನ್ಕೋತೀನಿ. ಬರ್ರಿ, ಈಗ ಬೆಳಗ್ಗೆ ಎದ್ದು ಬಿಸಿನೀರು ಕುಡ್ಲಿಕತ್ತೀನಿ ನೋಡಿರಿ. ಎಲ್ಲ ಕೆಲಸ ಮುಗಿಸ್ಕೊಂಡಿನಿ ರೀ. ಈಗ ಅಡುಗೆ ಸ್ಟಾರ್ಟ್ ಆಗ್ಯದ ರೀ. ಬ್ಯಾಳೆ ಪಲ್ಯ ಮಾಡ್ಬೇಕಂತೇಳಿ ಬ್ಯಾಳೆ ಕುದ್ಲಿಕ್ಕೆ ಹಾಕ್ಲಿಕತ್ತೀನಿ. ತೊಗರಿ ಬೇಳೆ ರೀ, ಅದ್ರ ಜೋಡಿ ಟೊಮೆಟೊ, ಉಪ್ಪು, ಅರಿಶಿಣ ರೀ, ಇಷ್ಟು ಹಾಕ್ಕೊಂಡು ಕುದಿಸ್ಕೊಳ್ಳೋದು ರೀ. ನೋಡಿರಿ, ಈಗ ಬ್ಯಾಳೆ ಕುದ್ದವ್ರಿ. ನೋಡಿರಿ ಎಷ್ಟು ಚಂದ ಕುದ್ದವ್ರಿ. ಇವಕ್ಕೆ ಸ್ವಲ್ಪ ಗುಟಣಿ ತೊಗೊಂಡು ಮುಗುಚ್ತೀನಿ ರೀ. ನೋಡಿರಿ, ಮುಗುಚಿನಿ ನೋಡಿರಿ. ನೋಡಿರಿ ಎಷ್ಟು ಮಸ್ತಾಗ್ಯದ, ನುಣ್ಣಗಾಗ್ಯದ ನೋಡಿರಿ. ಈಗ ಇದನ್ನು ಒಗ್ಗರಣೆ ಹಾಕ್ಬೇಕು ರೀ. ಸ್ವಲ್ಪ ಬ್ಯಾಳೆ ಮತ್ತು ಸ್ವಲ್ಪ ಸಾರು ಎರಡು ಇದರಲ್ಲೇ ಮಾಡ್ತೀನಿ ರೀ. ಈಗ ಗಟ್ಟಿ ಬೇಳೆ ಅಂದ್ರೆ ನಾವು ಗಟ್ಟಿ ಬೇಳೆ ಅಂತೀವಿ ರೀ ನಮ್ಮ ಕಡೆಗೆ. ಅಂದ್ರೆ ನೀವು ಹೇಳ್ಬೇಕಂದ್ರೆ ದಾಲ್ ಅನ್ಬೋದು ರೀ. ಆ ರೀತಿ ಮಾಡ್ತೀನಿ ರೀ ಇದನ್ನು. ನೋಡಿರಿ, ಈಗ ಅದಕ್ಕೆ ಒಗ್ಗರಣೆ ಏನೂ ಇಲ್ಲ ರೀ, ಬರೀ ಸಾಸ್ವೆ, ಜೀರಿಗೆ, ಅರಿಶಿಣ, ಬೇಕಂದ್ರೆ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು ರೀ, ಕರಿಬೇವು, ಹಾಗೆ ಕೊತ್ತಂಬರಿ ಸೊಪ್ಪು ರೀ. ಈಗ ಇಲ್ಲಿ ಹಾಗೆ ಸಾಂಬಾರ್ಗೆ ರೆಡಿ ಮಾಡೀನಿ ರೀ. ಒಗ್ಗರಣೆ ಹಾಕಾಗೈತೆ ರೀ, ಅನ್ನಕ್ಕೆ ಇಟ್ಟೀನಿ ರೀ. ಹಾಗೆ ಚಪಾತಿ ಮಾಡ್ಲತ್ತೀನಿ ರೀ ನಾವು ಒಲೆ ಮ್ಯಾಗ, ಗ್ಯಾಸ್ ಮ್ಯಾಗ ಅನ್ನಕ್ಕೆ ಇಟ್ಟೀನಿ ರೀ. ಇಲ್ಲಿ ಒಲೆ ಮ್ಯಾಗ ಚಪಾತಿ ಮಾಡ್ಲಕತ್ತೀನಿ ನೋಡಿರಿ ನಾನು. ಚಪಾತಿ ಒಲೆ ಮ್ಯಾಗ ಮಾಡೋದು ಸ್ವಲ್ಪ ಜಲ್ದಿ ಜಲ್ದಿ ಆಗ್ತದೆ ರೀ ಅಲ್ಲಿ. ಹಾಯ್ ಫ್ರೆಂಡ್ಸ್, ನೋಡಿರಿ ಈಗ ಎಲ್ಲ ಕೆಲಸ ಮುಗ್ದದ್ರಿ. ಈಗ ನಾವು ಹೊಲಕ್ಕೆ ಹೊಂಟೀವಿ ರೀ, ನಮ್ಮ ಹೊಲಕ್ಕೆ ಹೊಂಟೇನಿ ರೀ. ಬರ್ರಿ, ಇವತ್ತು ನಾನು ನಿಮ್ಗೆ ನಮ್ಮ ಹೊಲ ತೋರಿಸ್ತೀನಿ ರೀ. ಈಗ ನಾವು ಹೊಲಕ್ಕೆ ಹೋಗ್ಬೇಕಂದ್ರೆ ನಾವು ನಮ್ಮ ಊರಿಗೆ ಹೋಗ್ಬೇಕು ರೀ. ಈಗ ಹೊಂಟೀವಿ ರೀ. ಬರ್ರಿ, ಹಾಗೆ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ ರೀ. ನೋಡ್ರಿ, ಈಗ ನಾವು ಗಾಡಿ ಮ್ಯಾಗ ಹೊಂಟಿದ್ದೇವೆ ರೀ. ಈಗ ನಾವು ಸಿರ್ಸಿಗೆ ಇದ್ದೀವಿ ಅಂದ್ರೆ ಶರಣ ಸಿರ್ಸಿಗೆಗೆ ಇದ್ದೀವಿ ನೋಡ್ರಿ. ಶರಣ ಸಿರ್ಸಿಗಿದ್ದ ಅಂದ್ರೆ ಗುಲ್ಬರ್ಗದ ಆದ ತಕ್ಷಣ ಫಸ್ಟ್ ಬರೋದೇ ಶರಣ ಸಿರ್ಸಿಗೆ ರೀ. ಇದೇ ನೋಡ್ರಿ ಶರಣ ಸಿರ್ಸಿಗೆ. ನೋಡ್ರಿ, ಈಗ ಇಲ್ಲಿ ಹೊಂಟಿದೇವ್ರಿ ನಾವು. ನೋಡ್ರಿ, ಇಲ್ಲೆಲ್ಲ ದನಗಳು ಕಟ್ಟಿ ಎತ್ತಿನ ಗಾಡಿ ರೆಡಿ ಮಾಡಿ ಹೊಲಕ್ಕೆ ರೆಡಿ ಆಗ್ಲತ್ತಾರ ರೀ ಮಂದಿ ಎಲ್ಲ. ಕೂಲಿ ಟೈಮ್ ಆಗ್ತದಲ್ರಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಪ್ಲಾಟ್ಗಳು ಹಾಕ್ಯಾರ ನೋಡ್ರಿ, ಮಾರಾಟಕ್ಕೆ ಹಾಕ್ದಂಗೆ ಹಾಕ್ಯಾರ ರೀ. ಈಗ ನಾವು ನಮ್ಮ ಗೊಬ್ಬರಕ್ಕೆ ಬಂದಿದ್ದೇವೆ ರೀ. ಗೊಬ್ಬರಕ್ಕಾಗ ನೋಡ್ರಿ, ಅಂಬೇಡ್ಕರ್ದು ಮೂರ್ತಿ ನೋಡ್ರಿ ಎಷ್ಟು ಚಂದ ಎಷ್ಟು ದೊಡ್ಡದು ಹಾಕ್ಯಾರ ರೀ, ಮಸ್ತ್ ಕಾಣಕತ್ತದ ರೀ. ಇಷ್ಟು ದಿವಸ ಅದು ಓಪನ್ ಮಾಡಿದಿಲ್ಲ ರೀ, ಈಗ ಓಪನ್ ಮಾಡ್ಯಾರ ರೀ. ಈಗ ಅದು ಗೊಬ್ಬರ ಆದ ತಕ್ಷಣ ನಮ್ಮ ಊರೇ ಬರ್ತದೆ ರೀ. ಅಂದ್ರೆ ಸ್ವಲ್ಪ ನಡ್ಬರ್ಕ ರೋಡ ಚೇಂಜ್ ಆಗ್ತದೆ ರೀ. ಆದ್ರೆ ನಮಗೆ ಸನಿ ಅದ ರೀ. ಯಾಕಂದ್ರೆ ಗೊಬ್ಬರ್ಲಿಂದ ನಮಗೆ ಭಾಳ ಅಂದ್ರೆ ಒಂದು 5-6 ಕಿಲೋಮೀಟ್ರ್ ಅಷ್ಟೇ ಇರೋದು ರೀ. ನೋಡಿರಿ, ಈಗ ಗೊಬ್ಬರ ಸಂತೆ ನಡೆಯುವಂಥ ಜಾಗ ತೋರಿಸ್ತೀನಿ ರೀ ನಿಮಗೆ. ಹಾಗೆ ಬಸ್ ಸ್ಟ್ಯಾಂಡು, ಸಂತೆ ನಡೆಯುವಂಥ ಜಾಗ ಎರಡು ಒಂದೇ ತೋಲೆ ಅಂದ್ರೆ ಆಪೋಸಿಟ್ ಅದಾವೆ ರೀ. ನೋಡಿರಿ, ಈಗ ಈಚಿಗೆ ಸೈಡಿಗೆ ನೋಡಿರಿ, ಈ ಸೈಡ್ ಕಾಣುವಂಥದ್ದು ಸಂತೆ ನಡೆಯುವಂಥ ಬಸ್ ಅಡ್ಡ ಬತ್ರಿ, ಇಲ್ಲಿ ಕಾಣಿಸ್ಲಿಲ್ಲ ರೀ. ಇದು ಬಸ್ ಸ್ಟ್ಯಾಂಡ್ ರೀ. ಹಾಗೆ ಬಸ್ ಸ್ಟ್ಯಾಂಡ್ನಾಗ ನಮ್ಮ ಅತ್ತೆ ಕಂಡೆ ರೀ. ಅದಕ್ಕೆ ನಾವು ಮತ್ತೆ ರಿಟರ್ನ್ ವಾಪಸ್ ಬಂದು ನಮ್ಮ ಅತ್ತೆನ ಕರ್ಕೊಂಡು ಹೊಂಟೀವ್ರಿ ಊರಿಗೆ. ನೋಡಿರಿ, ಇದೇ ನಮ್ಮ ಊರಿಗೆ ಹೋಗೋಂಥ ರೋಡ್ ರೀ. ಇಲ್ಲೇ ನಾವು ಟರ್ನ್ ಆಗ್ಬೇಕು ರೀ. ಈ ರೋಡ್ ಟರ್ನ್ ಆದ್ರೆ ನಮ್ಮ ಊರಿಗೆ ಹೋಗ್ತೀವಿ ರೀ. ಡೈರೆಕ್ಟಾಗಿ ಹೋದ್ರೆ ನಾವು ಚೌಡಾಪುರಕ್ಕೆ ಹೋಗ್ಬಿಡ್ತೀವಿ ರೀ. ಈಗ ಇಲ್ಲಿ ನಮ್ಮ ಗಾಡಿ ಹೊಳತ್ ನೋಡಿರಿ. ಈಗ ಈ ಗಾಡಿ ಸೀದಾ ಹೋದ್ವಿ ಅಂದ್ರೆ ನಮ್ಮ ಊರಿಗೆ ಡೈರೆಕ್ಟ್ ಹೋಗ್ತೀವಿ ರೀ. ನಡ್ಬರ್ಕ್ ಯಾವ ಊರು ಬರಲ್ಲ ರೀ, ನಮ್ಮ ಊರೇ ಅದ ರೀ ಡೈರೆಕ್ಟ್. ಇಲ್ಲಿಂದ ಭಾಳ ಅಂದ್ರೆ ಒಂದು 5-6 ಕಿಲೋಮೀಟ್ರ್ ಅಷ್ಟೇ ಅದ ರೀ. ಬೇಗ ಒಂದು 5-10 ನಿಮಿಷದಾಗ, 15 ನಿಮಿಷದೊಳಗೆ ಹೋಗ್ಬೋದು ರೀ. ಈಗ ನಾವು ಹಾಗೆ ಡೈರೆಕ್ಟ್ ನಮ್ಮ ಅತ್ತೆ ಊರಿಗೆ ಬಿಟ್ಟು ಹೊಲಕ್ಕೆ ಬಂದೀವಿ ರೀ. ನೋಡಿರಿ, ಇದು ನಮ್ಮ ಹೊಲದ ಹಾದಿಯಾಗಿರೋಂಥ ನೀರು ರೀ.
ಇಲ್ಲಿ ಎಲ್ಲ ಯೂಸ್ ಮಾಡ್ತಾರೆ ಅಂದ್ರೆ ಕುಡಿಲಿಕ್ಕಲ್ರಿ, ಎಣ್ಣೆ ಹೊಡ್ಲಿಕ್ಕೆ ಯೂಸ್ ಮಾಡ್ತಾರೆ ರೀ ಇದನ್ನು. ಈಗ ಇಲ್ಲಿ ನಮ್ಮ ಹೊಲದ ಹಾದ್ಯಾಗ ನಡ್ದಿದ್ದೀವಿ ರೀ.
ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಹೊಲದ ಹಾದಿಗೆ ಹೊಂಟೀವಿ ರೀ. ನಮ್ಮ ಊರಿಗೆ ಹೋಗಿ ಬಂದೀವಿ ರೀ. ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು ರೀ. ಊರಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ ರೀ, ಸಾರಿ. ಈಗ ನೋಡ್ರಿ ಹೊಲಕ್ಕೆ ಹೊಂಟಿದ್ದೇವೆ ನಾವು, ಹೊಲದ ಹಾದಿಗೆ ಇದ್ದೀವಿ ರೀ. ಬರ್ರಿ ನಮ್ಮ ಹೊಲ ತೋರಿಸ್ತೀನಿ ರೀ ನಿಮ್ಗೆ, ಹೊಲಕ್ಕೆ ಹೋಗಿ ತೋರಿಸ್ತೀನಿ ಬರ್ರಿ. ನೋಡ್ರಿ ಅಲ್ಲಿ ನಮ್ಮ ಮನೆಯವ್ರು ಹೊಂಟಾರ ನೋಡ್ರಿ, ಅವ್ರು ಮುಂದೆ ಹೋಗ್ಯಾರ, ನಾ ಹಿಂದೆ ಹೊಂಟೀನಿ ರೀ. ಈಗ ನಮ್ಮ ಹೊಲಕ್ಕೆ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು ರೀ. ಗಾಡಿ ಒಯ್ಬೋದು ರೀ ಒಳಗೆ, ಆದ್ರೆ ಮಳೆ ಬತ್ತಂದ್ರೆ ಗಾಡಿ ಸಿಗಿ ಬೀಳ್ತದಲ್ಲ ರೀ, ಹಾಗಾಗಿ ಗಾಡಿ ಒಳಗೆ ಒಯ್ದಿಲ್ಲ ರೀ, ನಡ್ಕೊತ ಹೊಂಟೀವಿ ರೀ. ನೋಡ್ರಿ ಈಗ ನಮ್ಮ ಹೊಲ ಸನಿ ಸನಿ ಬಂದೀವಿ ರೀ. ಇಲ್ಲೇನು ಎಂಡ್ ಕಾಣ್ತದೆ ನೋಡ್ರಿ ಲಾಸ್ಟ್ ದಂಡಿಗೆ, ಅದೇ ನಮ್ಮ ಹೊಲ ರೀ. ಈಗ ಆಜು ಬಾಜುನು ಬಿತ್ತ್ಯಾರ ನೋಡ್ರಿ, ಇದು ತೊಗರಿ ಬಿತ್ತ್ಯಾರ ನೋಡ್ರಿ, ಸಾಲ ಕಾಣಕತ್ತಾವ ನೋಡ್ರಿ. ಈಚಿಗೆ ಸೈಡಿಗೆ ಹತ್ತಿ ಹಾಕ್ಯಾರ ರೀ. ಮಾಡಾಗೈತೆ ನೋಡ್ರಿ ಫ್ರೆಂಡ್ಸ್, ಯಾವಾಗ ಮಳೆ ಬರ್ತಂತ ಗೊತ್ತಿಲ್ಲ ರೀ. ನೋಡ್ರಿ ಬಡ ಬಡ ಊರ್ಬೇಕು ರೀ. ಅದಷ್ಟು ಊರು ಹೋದೆ ಅಂದ್ರೆ ಆಯ್ತು ರೀ. ಮತ್ತು ಸ್ಕೂಲ್ ಬಿಡೋ ಟೈಮ್ ಅಷ್ಟೊತ್ತಿಗೆ ನಾವು ಹೋಗ್ಬೇಕು ರೀ ಗುಲ್ಬರ್ಗಕ್ಕೆ. ಅದಕ್ಕೆ ಬೇಗ ಬೇಗ ಮುಗಿಸ್ಕೊಂಡು ಹೋಗ್ಬೇಕು ರೀ. ಬರ್ರಿ ನೋಡ್ರಿ ಫ್ರೆಂಡ್ಸ್, ಫೈನಲಿ ನಮ್ಮ ಹೊಲಕ್ಕೆ ಬಂದೆ ನೋಡ್ರಿ. ಇದೆ ನೋಡ್ರಿ ನಮ್ಮ ಹೊಲ, ತೊಗರಿ ಸಾಲು ಕಾಣ್ತಾವ ನೋಡ್ರಿ. ಪೂರಾ ಅಲ್ಲಿ ಎಂಡಿಗೆ ಏನು ದೊಡ್ಡ ಗಿಡ ಕಾಣ್ತಲ್ರಿ, ಅಲ್ಲಿವರೆಗೂ ಅದ ರೀ ಇದು ನೋಡ್ರಿ. ಪೂರ್ತಿ ಅಲ್ಲಿದಿಂದ ಇಲ್ಲಿವರೆಗೂ ರೀ, ಉದ್ದಿಗೆ ಅಲ್ಲಿಗೆ ತನಕ ಅದ ನೋಡ್ರಿ. ತೊಗರಿ ಕಾಣ್ತಾವ ನೋಡ್ರಿ ಸಣ್ಣವರಿನ್ನು. ತೋರಿಸ್ತೀನಿ ರೀ ನಾನು ನಿಮಗೆ. ಈ ಹೊಲದ ಆಚೆಗೆ ಸೈಡಿಗೂ ಒಂದು ಹೊಲ ಅದ ರೀ, ತೋರಿಸ್ತೀನಿ ರೀ ಆಮ್ಯಾಗ.
ನೋಡ್ರಿ ಈಗ ನಾವು ಇಲ್ಲಿ ಬೀಜ ಊರಕ್ಕೆ ಶುರು ಮಾಡೀವಿ ರೀ. ಒಬ್ರು ಬೀಜ ಉರಿದ್ರೆ ಒಬ್ಬರು ವೀಡಿಯೋ ಮಾಡ್ಬೇಕು ರೀ. ಹಾಗಾಗಿ ನಾ ವೀಡಿಯೋ ಮಾಡ್ಲತ್ತೀನಿ ರೀ, ಅವ್ರು ಬೀಜ ಹಾಕ್ಲಕತ್ತಾರ ನೋಡ್ರಿ ಇಲ್ಲಿ. ಈಗ ಈಗಲೇ ಯಾಕಂದ್ರೆ ಈಗ ಇನ್ನೂ ನಾಟ್ಲಕತ್ತಾವ ರೀ, ಸ್ವಲ್ಪ ಸ್ವಲ್ಪ ಒಂದು 2 ಎಲೆ 3 ಎಲೆ ಇಷ್ಟೇ ಬಂದಾವೆ ರೀ. ಇವಾಗಲೇ ನಾವು ಇವು ಎಲ್ಲಿ ಪಾಲ್ಟ ಅಂದ್ರೆ ಎಲ್ಲೆಲ್ಲಿ ಎದ್ದಿಲ್ಲ ಅಲ್ಲಿ ಎಲ್ಲ ನಾವು ಈ ರೀತಿ ಬೀಜ ಹಾಕಿದ್ರೆ ಎರಡು ಒಟ್ಟಿಗೆ ಬೆಳೆಸಿ ಬರ್ತದೆ ರೀ. ಇಲ್ಲಾಂದ್ರೆ ಹಿಂದೆ ಮುಂದೆ ಆಯ್ತಂದ್ರೆ ಸರಿಯಾಗಂಗಿಲ್ಲ ರೀ. ನೋಡ್ರಿ ಈಗ ನಾ ಆವಾಗಲೇ ಆ ದಂಡಿ ತೋರ್ಸನಲ್ರಿ, ಈಗ ಈ ಚಿಗಡಿ ದಂಡಿಗೆ ಬಂದೇನಿ ರೀ. ಇದೇ ನೋಡ್ರಿ ನಮ್ದು ಇನ್ನೊಂದು ಹೊಲ ರೀ, ಎರಡು ಆಜು ಬಾಜುನೇ ಅವ ರೀ. ಇದು ಸೀಮೆ ಹಾದಿ ಅದ ರೀ, ಗೊಬ್ಬರ ಸೀಮೆ ರೀ, ನಮ್ಮ ಸೀಮೆ ರೀ, ಇಬ್ಬರು ನಡಬರ್ಕಿರುವಂಥ ಸೀಮೆ ಹಾದಿ ರೀ ಇದು.
ನೋಡ್ರಿ ಫ್ರೆಂಡ್ಸ್, ನೀರು ಕುಡ್ಲಿಕ್ಕೆ ಬಂದು ಕೂತೀನಿ ರೀ. ಬೀಜ ಎಲ್ಲ ಊರದು ಆಗೈತ್ರಿ. ಈಗ ನೀರು ಕುಡ್ಲಿಕತ್ತೀನಿ ರೀ. ಅವ್ರು ನೀರು ಕುಡಿದು ಸ್ವಲ್ಪ ಆ ಸೈಡ್ ಒಂದು ಸ್ವಲ್ಪ ಹೋಗ್ಬರ್ತೀನಿ ಅಂತ ಹೋಗ್ಯಾರ ರೀ. ಈಗ ಬಂದ ತಕ್ಷಣ ಹೋಗ್ಬೇಕು ರೀ. ಟೈಮ್ ಆಲ್ರೆಡಿ 1:30 ಆಗೈತೆ ರೀ. 3:30ಗೆ ಸ್ಕೂಲ್ ಬಿಡ್ತದಲ್ಲ ರೀ, ಹಾಗಾಗಿ ನಾವು ಸ್ವಲ್ಪ ಜಲ್ದಿ ಹೋಗ್ಬೇಕು ರೀ. ನಾವು ಊರಿಗೆ ಹೋಗ್ಬೇಕು ರೀ. ಅಲ್ಲೊಂದು ಸ್ವಲ್ಪ ಕೆಲಸ ಅದ, ಮುಗಿಸ್ಕೊಂಡು ಹೋಗ್ತೀವಿ ರೀ. ಊರಿಗೆ ಹೋಗಿ ಸಿಗ್ತೀನಿ ರೀ. ಹಾಯ್ ಫ್ರೆಂಡ್ಸ್, ನೋಡಿರಿ ಮಧ್ಯಾಹ್ನ ಬ್ಲಾಗ್ ನಿಂದ್ರಿಸ್ದಕ್ಕೆ ಈಗ ಶುರು ಮಾಡೇನಿ ರೀ. ಟೈಮ್ ಈಗ 7:30 ಅಲ್ಲತ್ತದ ರೀ. ಸಾಕಾಗಿ ಹೋಯ್ತು ರೀ ಬಿಸ್ಲಾಗ ಬಂದು. ಅದಕ್ಕೆ ಮತ್ತು ಸ್ಕೂಲ್ ಟೈಮ್ನೂ ಆಗಿತ್ತು ರೀ. ಹೋಗಿ ಇಬ್ರಿಗೆ ಕರ್ಕೊಂಬಂದು ರೆಸ್ಟ್ ಮಾಡಿದೆವು ರೀ. ವೀಡಿಯೋ ಮಾಡೋಕೆ ಆಗಲಿಲ್ಲ ರೀ, ಅದಕ್ಕೆ ಮಾಡಲಿಲ್ಲ ರೀ. ಈಗ ರಾತ್ರಿ ಊಟಕ್ಕಂತೂ ಎಲ್ಲ ಅದ ರೀ. ಬೆಳಗ್ಗೆನೇ ಚಪಾತಿ ಮಾಡಿದ್ನಲ್ಲ ರೀ, ಎಲ್ಲ ಅದ ರೀ. ಅದಕ್ಕೆ ಏನೂ ಮಾಡಿಲ್ಲ ರೀ. ಸ್ವಲ್ಪ ಸಪ್ಪನ ಹಿಂಡಿ ಖಾಲಿ ಆಗಿತ್ತು ಅಂತ ಹೇಳಿ ಶೇಂಗಾ ಹುರಿದಿಟ್ಟೀನಿ ರೀ. ಈ ಶೇಂಗಾ ನಾಳೆ ಕೊಡ್ತೀನಿ ರೀ. ಈಗ ಬರೀ ಹುರಿದಿಟ್ಟೀನಿ ರೀ. ಈಗ ಆಲ್ರೆಡಿ ಇವರು ಊಟ ಮಾಡೋದು ಶುರು ಮಾಡ್ಯಾರ ರೀ. ರಾತ್ರಿ ಊಟ ಮಾಡ್ಲಕತ್ತಾರೆ ರೀ. ನೋಡಿರಿ ಫ್ರೆಂಡ್ಸ್, ಇವತ್ತು ನಾವು ಹೊಲಕ್ಕೆ ಹೋಗಿ ಬಂದಿದ್ದು ನಿಮಗೆ ಇಷ್ಟ ಆಗಿತ್ತು, ನಮ್ಮ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ಲನ್ನು ಪ್ರೆಸ್ ಮಾಡಿ. Thank you for watching. Bye bye.